Gurumurthy ಅಂತ. ನಾನು ಬಹುಜನ ಸಮಾಜ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೀನಿ ಮತ್ತು ತುಮಕೂರು ಜಿಲ್ಲೆ ಉಸ್ತುವಾರಿ ಇದ್ದೀನಿ. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ರಾಜಸಿಂಹರಿದ್ದಾರೆ ಮತ್ತು ಶಿರಾ ಅಧ್ಯಕ್ಷರಾದಂಥ ವೀರೇಶ್ ಅವರು, ಉಸ್ತುವಾರಿಗಳಾದಂಥ ಸಣ್ಣ ಪುಟ್ಟಯ್ಯನವರು ಮತ್ತು ನಮ್ಮ ಮಂಜು ಚಿಕ್ಕನಾಯಕನಹಳ್ಳಿ, ನಾಗೇಂದ್ರ, ಶಿವಕುಮಾರ್ ಎಲ್ಲರೂ ಇದ್ದಾರೆ. ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂದರೆ, ಏನು ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಪೆದ್ದನಹಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನರಮೇಧ, ಅದರಲ್ಲಿ ಅಲ್ಲಿನ ಸವರ್ಣೀಯರು ಇಬ್ಬರು ದಲಿತರನ್ನ ಕೊಲೆ ಮಾಡಿರ್ತಾರೆ. ಪೆದ್ದನಹಳ್ಳಿಯ ಗಿರೀಶ ಒಬ್ಬ, ಇನ್ನೊಂದು ಮಂಚಲ್ ದೊರೆ ಗಿರೀಶ, ಪೆದ್ದನಹಳ್ಳಿ ಗಿರೀಶ ಒಬ್ಬ, ಮಂಚಲ್ ದೊರೆ ಗಿರೀಶ ಒಬ್ಬ, ಇಬ್ಬರನ್ನ ಅಮಾನುಷವಾಗಿ ಭಾಳ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಈ ಪ್ರಕರಣನ ಬಹುಜನ ಸಮಾಜ ಪಕ್ಷ ಭಾಳ ಸೀರಿಯಸ್ ಆಗಿ ತಗೊಂಡಿದೆ. ಬಹುಜನ ಸಮಾಜ ಪಕ್ಷದ ಒತ್ತಾಯ ಏನಂದರೆ, ಈ ಸಂತ್ರಸ್ತ ಕುಟುಂಬಗಳಿಗೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು, ಹತ್ತು ಎಕರೆ ಜಮೀನು ಕೊಟ್ಟು ನೀರಾವರಿ ಮಾಡಿಕೊಡ್ಬೇಕು. ಈ ಪ್ರಕರಣನ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಥವಾ ಸಿ ಬಿ ಐ ತನಿಖೆಗೆ ಇದನ್ನು ಒಳಪಡಿಸಬೇಕು ಅಂತೇಳಿ ಬಹುಜನ ಸಮಾಜ ಪಕ್ಷ ಇವತ್ತು ಆಗ್ರಹಿಸ್ತದೆ. ಸರ್ಕಾರ ಇನ್ನು ಹದಿನೈದು ದಿವಸದೊಳಗಡೆ ಏನಾದರೂ ಇದನ್ನು, ಈ ಪ್ರಕರಣನ ಸಿ ಬಿ ಐಗೆ ಅಥವಾ ನ್ಯಾಯಾಂಗ ತನಿಖೆಗೆ ಒಳಪಡಿಸದೇ ಇದ್ದರೆ, ಹದಿನೈದು ದಿವಸದೊಳಗಡೆ ಸಂತ್ರಸ್ತರಿಗೆ ಪುನರ್ವಸತಿ ಕಾರ್ಯಗಳು ನಡೀದೇ ಇದ್ದರೆ ಬಹುಜನ ಸಮಾಜ ಪಕ್ಷ ರಾಜ್ಯಾದ್ಯಂತ ಹೋರಾಟ ರೂಪಿಸುತ್ತೆ. ಯಾಕೆಂದರೆ ಈ ಕೊಲೆಗಳು ಸಾಮಾನ್ಯವಾದ ಕೊಲೆಗಳಲ್ಲ. ಎಲ್ಲರೂ ಆ ಊರಲ್ಲಿ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ಯಾರನ್ನು ಮಾತಾಡಿಸಿದ್ರೇನೋ ಯಾರೂ ಸರಿಯಾಗಿ ನಮಗೆ ಮಾಹಿತಿ ಕೊಡ್ತಾ ಇಲ್ಲ. ಒಬ್ಬರು ಯಾರೋ ವಕೀಲರು ಕುಮ್ಮಕ್ಕಿದೆ ಇದಕ್ಕೆ, ಅವರೇ ಪ್ಲಾನ್ ಮಾಡಿ ಇದನ್ನು ಮಾಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕಳ್ತನ ಮಾಡ್ತಾ ಇದ್ರು, ಅದಕ್ಕೆ ಕೊಲೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಬಾಯಲ್ಲಿ. ಆದರೆ ಅಲ್ಲಿ ನಡೆದಿರೋದೇ ಬೇರೆ. ಎಂಟೂವರೆ ಸಮಯದಲ್ಲಿ ನಂದೀಶ ಅಂತಕ್ಕಂಥ ಒಬ್ಬ ಸವರ್ಣೀಯ ಲಿಂಗಾಯತರ ಹುಡುಗ ಪೆದ್ದನಹಳ್ಳಿ ಗಿರೀಶನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಹೊಡೆದು ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆಲ್ಲ ಹೊಡೆದಿದ್ದಾರೆ. ಚೂರುಲ್ ಚುಚ್ಚಿದ್ದಾರೆ, ಕೊಡ್ಲಿಲಿ ಹೊಡೆದಿದ್ದಾರೆ, ಮತ್ತು ಈ ಹಂದಿ ಕುಯ್ಯೋ ಥರ ಚಾಕುಲಿ ವಾರನ ಕುಯ್ಯೋ ಥರ ಕುಯ್ದಿದ್ದಾರೆ. ಮತ್ತು ಈ ಏನು ತೆಂಗಿಂದು ಗರೀಲಿ ಅವರ ದೇಹಗಳನ್ನು ಸುಟ್ಟಿದ್ದಾರೆ.
ಈ ಥರ ಎಲ್ಲ ಮಾಡಿ ಭಾಳ ಅಮಾನುಷವಾಗಿ ಚಿತ್ರಹಿಂಸೆ ಕೊಟ್ಟು ಅವ್ರನ್ನ ಇಬ್ಬರನ್ನು ಕೊಲೆ ಮಾಡಿದ್ದಾರೆ. ಕಳ್ಳತನ ಮಾಡಿದರೆ ಸ್ಟೇಷನ್ಗೆ ಕೊಡಬೇಕಾಗಿತ್ತು, ಆದರೆ ಕೊಡದೆ ಇವರು ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿರೋದು ನೋಡಿದ್ರೆ ಇದು ಕಳ್ಳತನಕ್ಕೋಸ್ಕರ ನಡೆದಿಲ್ಲ, ಇದು ಬೇರೆ ಯಾವುದೋ ಒಂದು ವೈಷಮ್ಯ ಇಟ್ಕೊಂಡು ಕೊಲೆ ಮಾಡಿರೋ ರೀತಿ ಇದು ಕಾಣಿಸ್ತಾ ಇದೆ. ಆದ್ದರಿಂದ ಬಹುಜನ ಸಮಾಜ ಪಕ್ಷ ಇದನ್ನು ಸೀರಿಯಸ್ ಆಗಿ ತಗೊಂಡಿದೆ. ಈ ಕೃತ್ಯ ನಡೆದ ಮೇಲೆ ಅಲ್ಲಿಗೆ ಡಿ ಸಿ ಅವರು ಹೋಗಿಲ್ಲ, ಜನಪ್ರತಿನಿಧಿಗಳು ಹೋಗಿಲ್ಲ. ಇಂಥ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ಬಹುಜನ ಸಮಾಜ ಪಕ್ಷ ಭಾಳ ಸೀರಿಯಸ್ ಆಗಿ ತಗೊಂಡು ರಾಜ್ಯಾದ್ಯಂತ ಹೋರಾಟ ರೂಪಿಸೋದಕ್ಕೆ ಶುರು ಮಾಡುತ್ತೆ. ಈ ಇವರೇನಾದರೂ ಈ ವಿಚಾರದಲ್ಲಿ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದರೆ ಬಹುಜನ ಸಮಾಜ ಪಕ್ಷದ ಹೋರಾಟನ ಎದುರಿಸಬೇಕಾಗುತ್ತೆ. ಇದನ್ನು ಜನಾಂದೋಲನವಾಗಿ ನಾವು ರೂಪಿಸ್ತೀವಿ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.